ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ನಮ್ಮ ತೋಟದಲ್ಲಿದ್ದೀವಿ. ನಮ್ಮ ತೋಟದಲ್ಲಿ ನಾವು ಹತ್ತಾರು ಬಗೆಯ ಹಣ್ಣುಗಳನ್ನ ಹಾಕೊಂಡಿದ್ದೀವಿ. ಯಾಕೆಂದ್ರೆ ನಮಗೆ ತಿನ್ನೋದಕ್ಕೆ ಹತ್ತಾರು ಹಣ್ಣುಗಳು ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಹತ್ತಾರು ಬಗೆಯ ಹಣ್ಣುಗಳನ್ನ ಹಾಕೊಂಡಿದ್ದೀವಿ. ಅದರಲ್ಲಿ ಈ ವರ್ಷ ನಮಗೆ ವಾಟರ್ ಆಪಲ್ ಅಥವಾ ಏನು ರೋಸ್ ಆಪಲ್ ಅಂತ ಕರೀತಾರೆ, ಇದು ನಮಗೆ ಒಳ್ಳೆ ಫಸಲನ್ನು ಕೊಟ್ಟೈತೆ. ಇದು ಲಾಸ್ಟ್ ಇಯರ್ ಎಲ್ಲ ಸ್ವಲ್ಪ ಸ್ವಲ್ಪ ಫಸಲನ್ನ ಬಿಟ್ಟಿತ್ತು. ಇದು ಹಾಕೊಂದು 3 ವರ್ಷ ಆಗೈತೆ. ಇದು ಅತ್ಯುತ್ತಮ ಫಸಲನ್ನ ಈ ವರ್ಷ ಕೊಟ್ಟೈತೆ. ಈ ವರ್ಷ ನಮ್ಗೆ ಏನಿಲ್ಲ ಅಂದ್ರೂ ಒಂದು 30-40 ಕೆಜಿ ಅಷ್ಟು ಫಸಲನ್ನು ಕೊಟ್ಟೈತೆ. ಇದರ ಬೆನಿಫಿಟ್ಸನ್ನು ನೋಡೋದಾದ್ರೆ ನಾವು ಇದು ವೆಯ್ಟ್ ಲಾಸ್ ಮಾಡೋರಿಗೆ, ತೂಕವನ್ನು ಕಡಿಮೆ ಮಾಡ್ಕೊಳ್ಳೋರಿಗೆ ಬಹಳ ಉಪಯೋಗಕಾರಿ. ಜೊತೆಗೆ ವಿಟಮಿನ್ ಸಿ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಮೂರನೇದಾಗಿ ಇದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಮಲಬದ್ಧತೆ ನಿವಾರಣೆಗೆ ಇನ್ನೂ ಹಲವಾರು ಉಪಯೋಗಗಳನ್ನ ಹೊಂದೈತೆ. ಜೊತೆಗೆ ಶುಗರ್ ಇರೋರಿಗೂ ಸಹ ಅತ್ಯಂತ ಉಪಯುಕ್ತವಾದಂತಹ ಹಣ್ಣಾಗಿದೆ. ಹಾಗಾಗಿ ಈ ಹಣ್ಣನ್ನು ಸರ್ವರು ಎಲ್ಲರೂ ಸಹ ತಿನ್ಬೋದು. ಜೊತೆಗೆ ಇದು ಆರೋಗ್ಯದ ಬೆನಿಫಿಟ್ಸ್ ಜಾಸ್ತಿ ಇರೋದ್ರಿಂದ ಎಲ್ಲರೂ ಇದನ್ನು ತಿನ್ಬೋದು. ಹಾಗಾಗಿ ಎಲ್ಲರೂ ಸಹ ನಿಮ್ಮ ಮನೆಗಳಲ್ಲಿ ಒಂದೊಂದು ಗಿಡಗಳನ್ನು, ಈ ಗಿಡಗಳನ್ನು ಹಾಕ್ಕೊಂಡ್ರೆ ನಿಮ್ಮ ಮನೆಗೆ ಬೇಕಾದಷ್ಟು, ಜೊತೆಗೆ ಅಕ್ಕಪಕ್ಕದ ಮನೆಯವ್ರಿಗೂ ಕೊಡ್ಬೋದು, ಅಷ್ಟು ಹಣ್ಣುಗಳನ್ನು ಇದು ಕೊಡ್ತದೆ. ಹಾಗಾಗಿ ಎಲ್ಲರೂ ದಯಮಾಡಿ ಈ ಹಣ್ಣನ್ನು ನಿಮ್ಮ ನಿಮ್ಮ ತೋಟಗಳಲ್ಲಿ ಹಾಕ್ಕೊಂಡ್ರೆ ನೀವು ಅಲ್ಲಿ ಇಲ್ಲಿ ಹೊರಗಡೆ ಹಣ್ಣುಗಳನ್ನು ತರೋದು ತಪ್ಪುತ್ತೆ. ಜೊತೆಗೆ ಅಲ್ಲಿ ಏನೋ ರಾಸಾಯನಿಕ ಸಿಂಪಡಿಸೋ ಏನೋ ಮಾಡಿ ಬೆಳೆದಿರ್ತಾರೆ, ಅದನ್ನು ನೀವು ತಪ್ಪಿಸ್ಬೋದು. ಆರೋಗ್ಯವಾಗಿರ್ತಕ್ಕಂತಹ ಸಾವಯವ ಪದ್ಧತಿಯಲ್ಲಿ ಬೆಳೆದಿರ್ತಕ್ಕಂತಹ ಒಂದು ಹಣ್ಣು ನಿಮಗೆ ಸಿಗ್ತದೆ. ಇದೀಗ ನಾವು ಇದಕ್ಕೆ ಪಾಲನೆ ಪೋಷಣೆ ಅಂತ ಏನೂ ಮಾಡಿಲ್ಲ. ಗಿಡವನ್ನು ಹಾಕಿರೋದನ್ನ ಬಿಟ್ಟರೆ, ನೀರನ್ನು ಹಾಯಿಸಿರೋದನ್ನ ಬಿಟ್ಟರೆ ಇದಕ್ಕೆ ಪಾಲನೆ ಪೋಷಣೆ ಏನೂ ಇಲ್ಲ. ಆದರೂ ಸಹ ಇದು ಬಹಳ ಚೆನ್ನಾಗಿ ಗಿಡ ಬಂದೈತೆ. ನೀವು ಗಮನಿಸ್ಬೋದು, ಈಗ ಮರನೇ ಆಗೋಯೈತೆ. ಮರ ಆಗಿರೋದ್ರಿಂದ ಇದು ಹಣ್ಣು ಬಹಳ ಟೇಸ್ಟ್ ಇರ್ತದೆ. ನೋಡಿ, ಇದು ಹಣ್ಣು ಗಂಟೆ ಆಕಾರದಲ್ಲಿ ಇರ್ತದೆ ಹಣ್ಣಿದು. ಹಾಗೆ ಸಹ ತಿನ್ಬೋದು. ಜೊತೆಗೆ ಇದರಲ್ಲಿ ಪಿಕಲ್ ಮಾಡ್ತಾರೆ, ಜ್ಯೂಸ್ ಮಾಡ್ಬೋದು. ಜೊತೆಗೆ ಇದರಲ್ಲಿ ನಾವು ಜಾಮನ್ನು ಸಹ ಮಾಡ್ಬೋದು. ಹಲವಾರು ಉಪಯೋಗಗಳು ಈ ಹಣ್ಣಿನಿಂದ ಇದೆ. ಹಾಗಾಗಿ ನೀವು ಯಾವ ರೀತಿನಾದ್ರೂ ಇದನ್ನ ಬಳಸ್ಕೋಬೋದು. ಹಾಗಾಗಿ ಎಲ್ಲರೂ ಸಹ ಈ ಹಣ್ಣನ್ನ, ಒಂದು ಹಣ್ಣಿನ ಗಿಡವನ್ನು ಹಾಕೊಂಡ್ರೆ ನಿಮ್ಗೆ ಬಹಳ ಉಪಯೋಗಕಾರಿಯಾದಂತಹ ಹಣ್ಣಾಗಿದೆ. ಇದು ಬೇಸಿಗೆ ಕಾಲದಲ್ಲಿ ಹಣ್ಣನ್ನು ಬಿಡ್ತಕ್ಕಂತಹ ಗಿಡ. ಹಾಗಾಗಿ ಇದು ನಮಗೆ ಬೇಸಿಗೆ ಕಾಲದಲ್ಲಿ ಉತ್ತಮವಾದಂತಹ ಆರೋಗ್ಯವನ್ನು ಕಾಪಾಡಲಿಕ್ಕೆ ಒಳ್ಳೆಯ ಹಣ್ಣಾಗಿದೆ. ಈ ನೋಡಿ, ಹಣ್ಣುಗಳು ಎಷ್ಟು ಚೆನ್ನಾಗಿದಾವೆ, ಎಷ್ಟೊಂದು ಹಣ್ಣುಗಳು ಬಿಟ್ಟಿದಾವೆ ನೀವು ನೋಡ್ತಾ ಇದ್ದೀರಿ. ಈ ಹಣ್ಣುಗಳು ಆಪಲ್ಗಿಂತ ಒಳ್ಳೇದು. ನೀವು 1 ಕೆಜಿ ಆಪಲ್ನ ದುಡ್ಡು ಕೊಟ್ಟು ತಿನ್ನೋ ಬದಲು ನೀವೇ ಒಂದು ಗಿಡ ಹಾಕಿದ್ರೆ ಎಷ್ಟೊಂದು ಕೆಜಿ ಬಿಡ್ತದೆ, ನಿಮಗೆ ತೃಪ್ತಿ ಆಗುವಷ್ಟು ತಿನ್ಬೋದು. ನಿಮ್ಮ ಮನೆಯ ಮಕ್ಕಳಿಗೆ ಅದು ಇದು ಚಾಕ್ಲೇಟ್ ಅದು ಇದು ಕೊಡೋ ಬದಲು ಈ ಹಣ್ಣುಗಳನ್ನು ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಎಲ್ಲರೂ ಸಹ ಈ ಹಣ್ಣಿನ ಗಿಡಗಳನ್ನು ಹಾಕೊಳ್ಳಿ. ನಮ್ಮ ಮನೆಯಲ್ಲಿ ಇನ್ನೂ ಹಲವಾರು ಬಗೆಯ ಹಣ್ಣಿನ ಗಿಡಗಳಿದ್ದಾವೆ. ಅವೆಲ್ಲ ಫಸಲನ್ನು ಬಿಡ್ತಕ್ಕಂಥ ಸಂದರ್ಭದಲ್ಲಿ ವೀಡಿಯೋಸನ್ನು ಮಾಡಾಕ್ತೀನಿ. ಎಲ್ಲರೂ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.